ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ಜಯ ಹನುಮಾನ್.
ಎಲ್ಲೆಲ್ಲೂ ಕೇಸರಿ ಬಣ್ಣದ ಬಾವುಟ, ಮತ್ತೊಂದೆಡೆ ಜೈ ಶ್ರೀರಾಮ್ ಅಂತ ಘೋಷಣೆ. ನಗರದೆಲ್ಲೆಡೆ ಹಬ್ಬದ ವಾತಾವರಣ, ಸಂಭ್ರಮ. ರಸ್ತೆಗಳೆಲ್ಲ ಕೇಸರಿಮಯ. ರಸ್ತೆಯುದ್ದಕ್ಕೂ ಶ್ರೀರಾಮನ ಫ್ಲೆಕ್ಸ್ಗಳು ಜೊತೆಗೆ ಬಂಟಿಂಗ್ಸ್ಗಳು ಸೇರಿದಂತೆ ಹಿಂದೂ ವಿಗ್ರಹಗಳ ಮೆರವಣಿಗೆ, ಕೇಸರಿ ಧ್ವಜ ಹಿಡಿದು ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸುತ್ತಿರುವ ಯುವಕ ಯುವತಿಯರು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ರಾಮನಾಮ ಹಾಡಿರೋ ರಾಮ ಬರುವನು, ಹಾಡೋ ಹಾಡೋ ಜೈಕಾರ.
ಹೌದು, ಹೀಗೆ ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸುತ್ತಿರುವ ಯುವಕ ಯುವತಿಯರು, ತಮಟೆ, ಡಿಜೆ, ವಿವಿಧ ಬಗೆಯ ಸೌಂಡ್ಸ್ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದಲ್ಲಿ. ಕಳೆದ 3 ದಿನಗಳ ಹಿಂದೆ ಪ್ರಾರಂಭ ಆದ ಶೋಭಾಯಾತ್ರೆ ಮೊದಲು ಬೈಕ್ ರ್ಯಾಲಿ ಮೂಲಕ ಪ್ರಾರಂಭವಾಯಿತು. ಬೈಕ್ ರ್ಯಾಲಿಯಲ್ಲಿ ನೂರಾರು ಹಿಂದೂ ಕಾರ್ಯಕರ್ತರು ಭಾಗವಹಿಸಿದ್ರು. ಎರಡನೇ ದಿನ ಸೀತಾರಾಮ ಕಲ್ಯಾಣೋತ್ಸವ ಮಾಡಲಾಯಿತು. 3 ದಿನಗಳಿಂದಲೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿತ್ತು.
ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಕೇಸರಿ ಹಬ್ಬ ಅಂತಾನೆ ಹೇಳ್ಬಹುದಾದ ನಮ್ಮ ವಿಜೃಂಭಣೆಯಾದ 3 ದಿನದ ಕಾರ್ಯಕ್ರಮ ನಡೀತಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರ್ತಿದ್ದಾರೆ, ಸೇರಿದ್ದಾರೆ, ಇನ್ನ ಬರ್ತಾರೆ. ಇನ್ನ ಡ್ಯೂಟಿಗಳಿಗೆ ಹೋಗಿರೋರು ಕೂಡ ಬರ್ತಾರೆ. 28ನೇ ತಾರೀಕು ಬೈಕ್ ರ್ಯಾಲಿ ನಡೆದಿದೆ. 29ನೇ ತಾರೀಕು ಪೂಜಾ ಕಾರ್ಯಕ್ರಮಗಳು ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದಿದೆ. ಮತ್ತೆ ಇವತ್ತಿನ ದಿನ ಏನು ಈ ದಿನ ಕೇಸರಿ ಹಬ್ಬ ನಡೀತಿದೆ, ಶೋಭಾಯಾತ್ರೆ ನಮ್ಮ ರಾಮನ್ನ ಮೆರವಣಿಗೆ ಮಾಡಿಸ್ತಾ ಇದ್ದೀವಿ. ತುಂಬಾ ಅದ್ದೂರಿಯಾಗಿ ನಡೀತಿದೆ ಅವ್ರದ್ದು. ಇನ್ನ ಜಾಸ್ತಿ ಸಂಖ್ಯೆಯಲ್ಲಿ ಇನ್ನ ಬರ್ಬೇಕು, ಲಕ್ಷಾಂತರ. ಹೋದ್ ಸಾರಿ ಲಕ್ಷ ಆಗಿದೆ, ಈ ಸಾರಿ 2 ಲಕ್ಷ ಅಪೇಕ್ಷೆ ಮಾಡ್ತಾ ಇದ್ದೀವಿ. ಇನ್ನ ತುಂಬಾ ತುಂಬಾ ಬರ್ತಾರೆ. ಸೊ ಎಲ್ಲಾರ್ಗುನು ನಾನು ಈ ನಿಟ್ಟಿನಲ್ಲಿ ಕೃತಜ್ಞತೆ ಹೇಳ್ತೀನಿ. ಯಾಕಂದ್ರೆ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ತಾ ಇದೆ. ಸೊ ನಾನು ಎಲ್ಲಾರ್ಗೂ ಚಿರಋಣಿ. ಈ ದೊಡ್ಡಬಳ್ಳಾಪುರ ಮೇನ್ ರೋಡ್ಗಳಲ್ಲಿ ರೋಡ್ ಶೋ ಆಗುತ್ತೆ, ಮತ್ತೆ ಭಗತ್ ಸಿಂಗ್ ಫೀಲ್ಡ್ ಅಲ್ಲಿ ಎಂಡ್ ಆಗುತ್ತೆ.
ಮುಖ್ಯವಾಗಿ ಹೆಣ್ಮಕ್ಳು ಎಷ್ಟು ಜನ ಸೇರ್ಬೋದು ಈ ಕಾರ್ಯಕ್ರಮದಲ್ಲಿ?
ಈ ಕಾರ್ಯಕ್ರಮದಲ್ಲಿ ನಮ್ಮ ಅಂದಾಜಿನ ಪ್ರಕಾರ ಒಂದು 20-30 ಸಾವಿರ ಆದ್ರೂ ಸೇರ್ತಾರೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವು 9 ವರ್ಷದ ಕೆಳಗಡೆ ಅಂದಾಗ ತುಂಬಾ ಕಡಿಮೆ ಇತ್ತು. ಇವಾಗ ಹಿಂದೂ ಸಮಾಜ ಎಚ್ಚೆತ್ಕೊಳ್ತಾ ಇದೆ. ಎಲ್ಲ ಹೆಣ್ಮಕ್ಳನ್ನೂ ಅವ್ರ ಮನೆಗಳಲ್ಲಿ ಕಳಿಸುವಂತ ಧೈರ್ಯ ಮಾಡ್ತಾ ಇದ್ದಾರೆ, ಅಣ್ಣ ತಮ್ಮಂದಿರು ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ. ಸೊ ಎಲ್ಲ ಹೆಣ್ಮಕ್ಳು 20-30 ಸಾವಿರಕ್ಕೂ ಮೇಲೆ ಬರ್ಬೋದು ಅಂತ ಅಂದಾಜಾಗ್ತಾ ಇದ್ದೀವಿ.
ಇನ್ನು ಮೂರನೇ ದಿನ ಕೊನೆಯ ದಿನ ಆದ್ದರಿಂದ ಸಾವಿರಾರು ಹಿಂದೂ ಕಾರ್ಯಕರ್ತರು ಸೇರಿ ನಗರದ ಭಗತ್ ಸಿಂಗ್ ಕ್ರೀಡಾಂಗಣದಿಂದ ಹೊರಟು ತಾಲೂಕು ಕಚೇರಿ, ಸೌಂದರ್ಯ ಮಹಲ್ ಸರ್ಕಲ್ ಸೇರಿ ಒಟ್ಟು 10 ಕಿಲೋಮೀಟರ್ಗೂ ಹೆಚ್ಚು ರ್ಯಾಲಿ ನಡೆಯಿತು. ಈ ವೇಳೆ ಡಿಜೆ ಸೌಂಡ್ಗೆ ಯುವಕ ಯುವತಿಯರು ಹುಚ್ಚೆದ್ದು ಕುಣಿದು ಕುಪ್ಪಳಿಸಿದ್ರು. ರ್ಯಾಲಿ ಮುಗಿದ ನಂತರ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ರಾವಣ ದಹನ ಮಾಡಲಿದ್ದಾರೆ. ಅಲ್ಲದೆ ಈ ಬಾರಿ ವಿಶೇಷವಾಗಿ ರಾಮನ ಜೀವನ ಚರಿತ್ರೆ ಸಾರುವ ಚಿತ್ರವನ್ನ ಲೇಸರ್ ಲೈಟ್ ಮೂಲಕ ಜನರಿಗೆ ಸಾರಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ Dheerajmuniraj ಭಾಗಿಯಾಗಿ ಯುವಕರಿಗೆ ಇನ್ನಷ್ಟು ಉತ್ಸಾಹ ಹೆಚ್ಚುವಂತೆ ಮಾಡಿದ್ದು ವಿಶೇಷವಾಗಿತ್ತು.
ವರ್ಷ ಆಚರಿಸ್ತಾ ಬಂದಿದ್ದೇವೆ. ಇದು 9ನೇ ವರ್ಷ.
ಈ ವರ್ಷ ಅಂದರೆ ಕಳೆದ 3 ವರ್ಷಗಳಿಂದ 3 ದಿನದ ಆಚರಣೆಯಾಗಿ ಬೃಹತ್ ಕೇಸರಿ ಹಬ್ಬವನ್ನಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಮೊದಲನೇ ದಿನ ವಾಹನ ಜಾಥಾ, ಎರಡನೇ ದಿನ ಪೂಜಾ ಹೋಮ ಹವನಗಳನ್ನ ಮಾಡ್ತಾ ಮತ್ತು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನ ಎರಡನೇ ದಿನದಲ್ಲಿಟ್ಟು ಮೂರನೇ ದಿನ ಬೃಹತ್ ಶ್ರೀರಾಮ ಶೋಭಾಯಾತ್ರೆಯನ್ನು ಮಾಡ್ತಿದ್ದೇವೆ. ಈ ಬೃಹತ್ ಶ್ರೀರಾಮ ಶೋಭಾಯಾತ್ರೆಯು ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿ ಎರಡನೇ ಕಾರ್ಯಕ್ರಮವಾಗಿದ್ದು, ಈ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳವು ಪ್ರಪ್ರಥಮವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಹಾಗೂ ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸುವ ಸಲುವಾಗಿ 1 ಲಕ್ಷ ಜನಕ್ಕೂ ಹೆಚ್ಚಿನಂತೆ ಸಂಖ್ಯಾಬಲವನ್ನು ನಾವು ಇಂದು ದೊಡ್ಡಬಳ್ಳಾಪುರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕ್ರಮದ ಸಹಯೋಗದೊಂದಿಗೆ ನಾವು ನೆರವೇರಿಸ್ತಾ ಇದ್ದೇವೆ.
ಎಲ್ಲಿಂದ ಎಲ್ಲಿಗೆ ಮೆರವಣಿಗೆ?
ಈ ಯಾತ್ರೆಯು ತಾಲೂಕು ಆಫೀಸ್ ಸರ್ಕಲ್ನಿಂದ ಶುರುವಾಗಿ ಆರಂಭವಾಗಿ ನಗರದ ಪ್ರಮುಖ ಬೀದಿಗಳನ್ನು ಸುತ್ತುತ್ತಾ ಹೊರಟು ಸ್ವಾಮಿ ವಿವೇಕಾನಂದ ರಸ್ತೆಯ ಮಾರ್ಗವಾಗಿ ಮತ್ತೆ ಬಜರಂಗ ದಳ ಭಗತ್ ಸಿಂಗ್ ಕ್ರೀಡಾಂಗಣವನ್ನು ಕೊನೆಯಲ್ಲಿ ತಲುಪಲಿದ್ದು, ಅಲ್ಲಿ ವಿಶೇಷವಾಗಿ ಈ ಒಂದು ಬಾರಿ ಲೇಸರ್ ಶೋ ಅನ್ನು ಏರ್ಪಡಿಸಿದ್ದೇವೆ. ಶ್ರೀರಾಮರ ಕಥಾ ಇರುವಂತಹ ಲೇಸರ್ ಶೋ ಅನ್ನು ಏರ್ಪಡಿಸಿ ರಾಮಾಯಣದ ಕಥೆಯನ್ನು ಜನರಿಗೆ ಮನದಟ್ಟುವಂತೆ ಮೂಡಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಂತರ ಬೃಹತ್ ರಾವಣ ದಹನವನ್ನು ಸಹ ಏರ್ಪಡಿಸಿದ್ದೇವೆ. ತದನಂತರ 20 ನಿಮಿಷಗಳ ಕಾಲ ಪಟಾಕಿ ಸಿಡಿಮದ್ದುಗಳನ್ನು ಸಿಡಿಸುವಂತಹ ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳವು ಆಯೋಜಿಸಿದೆ.
ಎಷ್ಟು ಜನ ಬಜರಂಗ ದಳದವ್ರು?
ಕಳೆದ ಬಾರಿ ಮಾಧ್ಯಮ ಮಿತ್ರರ ವರದಿಯಂತೆ 1 ಲಕ್ಷಕ್ಕೂ ಹೆಚ್ಚು ಸಂಖ್ಯೆ ಸೇರಿತ್ತು.
ಒಟ್ನಲ್ಲಿ ಬಜರಂಗ ದಳ ಕಾರ್ಯಕರ್ತರು ಹೆಚ್ಚಿರುವ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಭರ್ಜರಿ ಶೋಭಾಯಾತ್ರೆ ನಡೆಯಿತು. ಹಿಂದೂ ಸಮಾಜ ಒಗ್ಗೂಡಲು ಈ ಕಾರ್ಯಕ್ರಮ ಅನುಕೂಲ ಆಗುತ್ತೆ ಎಂಬುದು ಕಾರ್ಯಕ್ರಮ ಆಯೋಜಕರ ಅಭಿಪ್ರಾಯವಾಗಿತ್ತು.
ರಾಮನಾಮ ಹಾಡಿರೋ ರಾಮ ಬರುವನು, ಹಾಡೋ ಹಾಡೋ ಜೈಕಾರ.